ವೈದ್ಯರಿಗೆ ತಾಯಿ ಹೃದಯ ಇರಬೇಕೆಂದ ಉಪಲೋಕಾಯುಕ್ತ ವೀರಪ್ಪ. ಹೌದು, ಚಿಂತಾಮಣಿ ನಗರದ ಸರ್ಕಾರಿ ಆಸ್ಪತ್ರೆಯ ಅವ್ಯವಸ್ಥೆಯನ್ನ ಕಂಡ ಉಪಲೋಕಾಯುಕ್ತರಾದ ವೀರಪ್ಪನವರು ವೈದ್ಯರ ಮೇಲೆ ಗರಂ ಆದ ಘಟನೆ ನಡೆಯಿತು. ಹೌದು, ಸಂಜೆ ನಗರದ ಸರ್ಕಾರಿ ಆಸ್ಪತ್ರೆಗೆ ದಿಢೀರ್ ಭೇಟಿ ನೀಡಿ ಆಸ್ಪತ್ರೆಯ ಅವ್ಯವಸ್ಥೆಯನ್ನ ಕಂಡು ವೈದ್ಯರ ಮೇಲೆ ಗರಂ ಆದರು. ಈ ವೇಳೆ ಮಾತನಾಡಿದ ಅವರು, ಆಸ್ಪತ್ರೆಯಲ್ಲಿ ಶೌಚಾಲಯ ಸ್ವಚ್ಛತೆ ಇಲ್ಲ, ಮಾತ್ರೆಗಳಿಗೆ ಎಕ್ಸ್ಪೈರಿ ಡೇಟ್ ಆಗಲು ಇನ್ನು ಮೂರೇ ದಿನ ಇರುವಂತಾಗಿದ್ದು, ಇದಕ್ಕಿಂತ ಹೆಚ್ಚಾಗಿ ಚಿಕಿತ್ಸೆಗೆ ಬಂದವರಿಗೆ ಯಾವುದೇ ಕಾರಣಕ್ಕೂ ಹೊರಗೆ ಔಷಧಿ ತರುವಂತೆ ಚೀಟಿ ಬರೆದುಕೊಡಬಾರದೆಂದು ಎಚ್ಚರಿಸಿದರು. ಸರ್ಕಾರದಿಂದ ಲಕ್ಷಾಂತರ ರೂಪಾಯಿ ಅನುದಾನ ಬರ್ತಿದೆ, ಈ ಹಣ ಎಲ್ಲಿ ಹೋಗ್ತದೆ ಎಂದು ಪ್ರಶ್ನಿಸಿದ ಅವರ ವೈದ್ಯರಿಗೆ ತಾಯಿ ಹೃದಯ ಇರಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. Ravikumar, N K S T four news bureau, Chintamani.
Government ಎಲ್ಲ ಗೌರ್ಮೆಂಟು ಕೊಡ್ತಾ ಇದ್ದಾರೆ. ಬಟ್ ನಮ್ಮ ಡಾಕ್ಟ್ರುಗಳಿಗೆ ಮನಸ್ಸು ಬೇಕು. ಈ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡೋರಿಗೆ ಆ ತಾಯಿ ಹೃದಯ ಇರಬೇಕು ಡಾಕ್ಟ್ರುಗಳಿಗೆ. ತಾಯಿ ಹೃದಯ ಇಲ್ಲದೆ ಇದ್ರೆ ಕಷ್ಟ. ಅವ್ರೇನೋ ಕಾಟಾಚಾರಕ್ಕೆ ನೋಡೋದು, ಕಾಟಾಚಾರಕ್ಕೆ ಬರ್ಕೊಟ್ರೆ ಅವ್ರು ಗೌರ್ಮೆಂಟ್ ಡಾಕ್ಟ್ರು ಅಂತ ಹೇಳೋದಿಲ್ಲ. ನಾನು ಅದಕ್ಕೆ ಫಸ್ಟ್ ಬಂದ ತಕ್ಷಣ ಕೇಳಿದೆ, ಇದೇನು ದನಗಳ ಡಾಕ್ಟ್ರಾ ಇದು ಡಾಕ್ಟ್ರಾ ಅಂತ. ಈ ತಿಂಗಳು ಮೂರು ದಿವಸ ಇದೆ, ಇನ್ನು ಎಕ್ಸ್ಪೈರ್ ಆಗಿ ಮಾತ್ರ ಇಟ್ಕೊಂಡಿದ್ದಾರೆ ಅಲ್ಲಿ. ಇಲ್ಲ ಸರ್ ನಾವು ಮಾಡ್ತೀವಿ ಅಂತ ಮೂರು ತಿಂಗಳು ಮೊದಲೇ ಅದನ್ನು ಇದಕ್ಕೆ ವಾಪಸ್ ಕಳಿಸ್ಬೇಕು. ಈ ತಿಂಗಳು ಮೂರು ತಿಂಗಳು ಮೂರು ದಿವಸ ಇದೆ, ಇಪ್ಪತ್ತು ಇವತ್ತು ಇಪ್ಪತ್ತೆಂಟು, ಇನ್ ಟೂ ಡೇಸು. ಅಕಸ್ಮಾತ್ ಗೊತ್ತಾಗದೇ ಇದ್ದರೆ ಯಾರು ಕೊಟ್ಟರು ಹೋಯ್ತು, ರಿಯಾಕ್ಷನ್ ಹೋಯ್ತು. ಎಕ್ಸ್ಪೈರಿ ಮಾತ್ರ ಸ್ವಲ್ಪ ನೀವು ಮಾನಿಟರ್ ಮಾಡಬೇಕು ಡಾಕ್ಟ್ರೆ. ಆಮೇಲೆ you take action against concern people. ಆಮೇಲೆ ಇದು ತಗೊಳ್ಳಿ ನಮ್ಮ. ಆಮೇಲೆ ಟಾಯ್ಲೆಟ್ಸು ರಿಪೇರ್ ಆಗುತ್ತೆ ಅಂತ ಸಂತೋಷ್ ಹೇಳ್ತಾ ಇದ್ದಾರೆ. ನೋಡೋಣ, ನಾನು ಮತ್ತೆ ಹದಿನೈದು ಸಾವಿರ ತಿಂಗ್ಳ್ಕೊಂಡು ಬಿಟ್ಕೊಡ್ತೀನಿ. ನೀವು ಸ್ವಲ್ಪ ನೀವು ನಮ್ಮ ಪತ್ರಕರ್ತರು ಅವಾಗ ಅವಾಗ ಬಂದು ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕು. ನಿಮ್ಮನ್ನು ಬಿಡಲ್ಲ ಒಳಗಡೆ,
ಸರ್ ಬಿಡ್ತಾರೆ, ಆದ್ರೆ
ಬಿಡ್ತಾರೆ ಸರ್, ಆ ಥರ ಏನಿಲ್ಲ, ಎಲ್ಲ ಚೆನ್ನಾಗಿದೆ
ಪೇಷಂಟ್ ಥರ ಬಂದ್ರೆ ಆಯ್ತು, ಕ್ಯಾಮ್ರಾ ಇನ್ ಕ್ಯಾಮ್ರಾ ಇಟ್ಕೊಂಡು ಒಳಗಡೆಗೆ
ಕೆಲ
ಸರ್ ಇಲ್ಲಿ ಹಿಡಿಯಕ್ ಹೋದ್ರೆ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ ಅಂತ ದೌರ್ಜನ್ಯ ಮಾಡ್ತಾರೆ ಸರ್ ಕೆಲವೊಂದು ಡಾಕ್ಟರ್.
ನೀವು ಏನು ಹೇಳೋಂಗಿಲ್ಲ ರೀ.
ಸರ್, ಕೆಲವು ಸಂದರ್ಭದಲ್ಲಿ
ಪೇಷಂಟ್ ಜೊತೆಲಿ ಇದು ಇದು ಗೊತ್ತಾಗೋದೇ ಇಲ್ವಲ್ಲ, ಸ್ವಲ್ಪ ಎಲ್ಲ ನೋಡ್ಕೊಂಡು ಎಲ್ಲ ನೀವು ಇದು ಮಾಡಿದ್ರೆ ಆಯ್ತು.
ಅವ್ರು ಹೇಳ್ತಾರೆ ನಮ್ಮ ಮೇಲೆ ಬೇಕಂತ ಹೇಳ್ಬಿಟ್ಟು ಕಂಪ್ಲೇಂಟ್ ದರ್ಜ್ ಮಾಡೋದು, ಆ ರೀತಿಯಲ್ಲಿ ಪತ್ರಕರ್ತರ ಮೇಲೆ ಹಲ್ಲೆ ಮಾಡೋ
ನೋಡ್ರಿ, ಸುಮ್ ಸುಮ್ಮನೆ ಯಾರು ಬಂದು ಹೇಳೋಕ್ಕಾಗೋದಿಲ್ಲ. ಇವಾಗ ಗಲೀಜ್ ಆಗಿದೆ, ಅವ್ರ ಸೈಡ್ ಬರ್ಕೊಟ್ಟಿದ್ದ ಸುಳ್ಳು ಹೇಳೋಕ್ಕಾಗತ್ತಾ? ಅವರು ಯಾವುದು ಅವ್ರ ಸೈಡ್ ಸಿಕ್ಲಿಲ್ಲ ಅಂದರೆ ಅವ್ರು ಸುಮ್ ಸುಮ್ಮನೆ ಅವ್ರ ಸೈಡ್ ಅಂತ ಹೇಳೋಕ್ಕಾಗತ್ತಾ ನಾವು? ಅದು ಇರೋ ಸತ್ಯನ ನಾವು ನೋಡಿದ್ದೀವಿ. ಇದು ಡಾಕ್ಟ್ರು ರಿಪೇರ್ ಆಗ್ತಾ ಇದೆ ಅದು ಇದು ಅಂತ ಹೇಳಿ ಇವತ್ತು ಸಬು ಬೆಳೆದಾರೆ. ನೋಡೋಣ, ಒಂದು ತಿಂಗಳು ಮತ್ತೆ ಬಿಟ್ಕೊಂಡು. We are not happy. ಅದು ಟಾಯ್ಲೆಟ್ಸ್ ಕ್ಲೀನ್ ಇಲ್ಲ. ಆಮೇಲೆ ಮೇಲ್ದು ಎಲ್ಲ ಟಾಯ್ಲೆಟ್ಸು ಬೀಗ, ಫಿಮೇಲ್ದು ಒಂದೊಂದು ನಾವು ಹೋದಾಗ ಸ್ವಲ್ಪ ನೀರು ಗೀರು ಹಾಕಿ ಕ್ಲೀನ್ ಮಾಡಿದ್ದಾರೆ. ಬೆಡ್ಗಳೆಲ್ಲ ಹೋಗ್ಬಿಟ್ಟಿದೆ. ಅದು ಹೇಳಿದ್ದೀನಿ ಅವ್ರಿಗೆಲ್ಲ ಮಾಡಬೇಕು ಅಂತ. ಆ, ಔಟ್ಸೈಡ್ ಬರ್ಕೊಡೋದು ಮೀನಿಂಗ್ಲೆಸ್. ಗೌರ್ಮೆಂಟ್ ಡಾಕ್ಟರ್ಗಳು ಔಟ್ಸೈಡ್ ಬರ್ಕೊಟ್ಟು ಜನಗಳಿಗೆ ತೊಂದರೆ ಕೊಡೋದು ಅಂದರೆ ಇದು ಅವಮಾನ ನಮಗೆ. ಹೆಸರಿಗೆ ಗೌರ್ಮೆಂಟ್ ಡಾಕ್ಟರ್ಸು, ಗೌರ್ಮೆಂಟಿಂದ ಲಕ್ಷಾಂತರ ದುಡ್ಡು ಬರುತ್ತೆ ಮೆಡಿಸಿನ್ಗೆ ಬಡವರಿಗೆ ಅಂತ, ಅದೆಲ್ಲ ಹೋಗ್ತಾ ಇದೆ ದೇವ್ರಿಗೆ ಗೊತ್ತು.
ಈಗ ಔಟ್ಸೈಡ್ ಮೆಡಿಸಿನ್ ಬರ್ಕೊಡ್ತಾ ಇದ್ದಾರಲ್ಲ ಸರ್, ಈಗ ಸರ್ಕಾರದಿಂದ ಬರೀ ಮೂರು ಟ್ಯಾಬ್ಲೆಟ್ ಬಿಟ್ಟರೆ ಇನ್ನು ಬೇರೆ ಯಾವುದು ಕೊಡಲ್ಲ, ಹಾಗಾಗಿ ಅವರು ಹೊರಗಡೆಯಿಂದ ಬರ್ಕೊಡ್ತಾರೆ.
ಇಲ್ಲಪ್ಪ, ಇವರು ಹೇಳಿದ್ರೆ ಅದಲ್ಲದೆ ನಿಮ್ಗೆ ಇನ್ನೊಂದು ಗೊತ್ತಿಲ್ಲ, ನಾವು ಮೊನ್ನೆ ವಿಕ್ಟೋರಿಯಾಗ ನುಗ್ಗಿದಾಗ ಹಂಗೆ ಗೊತ್ತಾಯ್ತು. ಯಾವ್ದಾದ್ರು ಮೆಡಿಸಿನ್ ಇಲ್ಲ ಅಂದ್ರೆ ಎಮರ್ಜೆನ್ಸಿಗೆ ಇವ್ರು ನಾನು ಕೇಳಿದೆ ಡಾಕ್ಟ್ರಿಗೆ, ಪರ್ ಡೇ ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಔಟ್ಸೈಡ್ ತಗೊಬರ್ಬೋದು ಅವರು, ಆ ಥರ ಅವಕಾಶ ಇದೆ. ಎಲ್ಲ ಸಪ್ಲೈ ಮಾಡ್ತಾರೆ, ಯಾವ್ದಿಲ್ಲ ಅಂತ ಬರೆದ್ರೆ ಅವ್ರಿಗೆ ಸಪ್ಲೈ ಮಾಡ್ತಾರೆ. ರೆಗ್ಯುಲರ್ ಆಗಿ ಏರಿಯಾದಲ್ಲಿ ಯಾವ ಕಾಯಿಲೆ ಜಾಸ್ತಿ ಬರುತ್ತೆ, ಯಾವ ಮೆಡಿಸಿನ್ ಬೇಕು ಅಂತ ಬರೆದ್ರೆ ಬರುತ್ತೆ. ಕೋಟ್ಯಾಂತರ ದುಡ್ಡು ಸ್ವಲ್ಪ ಜನ ಆದ್ರೆ ಓಯ್ ಅದೇನೋ ಶೋಕಿನ
ಸರ್, ಹಂಗೇನಿಲ್ಲ. Fan three thousand three hundred sir.
ಹಾಂ ಬಿಡಿ
Fan ತಗೋಬೇಕು ಅಂತ.
ಸರ್, ಮನೆಗೆ ತಗೊಂಬನ್ನಿ ಸರ್. ನೀವು ಬಂದರೆ ಸಾಯಂಕಾಲ ಕೊಡ್ಬೇಕು, ದಿನ ಅಲ್ಲಿ ಸಾಯಂಕಾಲ ಡಿಕ್ಲೇಷನ್ ಇಲ್ಲ, ಬೆಳಿಗ್ಗೆ ಮಾಡ್ತಾ ಇದೆ. ನಾನು ಬೆಳಗ್ಗೆ ಸಾಯಂಕಾಲ ಮಾಡಬೇಕು, ಬರ್ಬೇಕು ಹೋಗ್ಬೇಕು, ಎರಡು ಕಡೆ ಮಾಡಬೇಕು. ನೀವು ಸಾಯಂಕಾಲ ಡಿಕ್ಲೇಷನ್ ಇಲ್ಲ ಮಿಸ್ಟರ್ ಡಾಕ್ಟರ್ ಎಲ್ಲಿ ಹೇಳಿದವರು. Ensure morning morning nine thirty, evening ಅವ್ರು ಎಷ್ಟೊತ್ತಿಗೆ ಹೋಗ್ತಾರೋ ಅಷ್ಟು ಅಷ್ಟೊತ್ತಿಗೆ ಡಿಕ್ಲೇಷನ್ ಮಾಡೋಬೇಕು. ನೀವು ರೆಗ್ಯುಲರ್ ಚೆಕ್ ಮಾಡ್ತಾ ಇರಬೇಕು. ನೀವು ಚೆಕ್ ಮಾಡೋಕ್ಕಾಗ ನಮ್ಮ ಕಳಿಸ್ತೀವಿ ನಾವು. See, this is mandate sir. ಅದನ್ನು ಮಾಡ್ತಿದ್ರೆ ಅಂತ ಮಾಡ್ಬೇಕು ನೀವು.